ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. 30/8/2025ರಂದು ಸಿಂಹರಾಶಿಗೆ ಬುಧ ಪ್ರವೇಶ, ಶುಕ್ಲ ಪಕ್ಷ ಸಪ್ತಮಿಯ ದಿನದಂದು. 13/9/2025 ತುಲಾರಾಶಿಗೆ ಕುಜ ಪ್ರವೇಶ, ಕೃಷ್ಣ ಪಕ್ಷ ಷಷ್ಠಿ ದಿನದಂದು. 14/9/2025ರಂದು ಸಿಂಹರಾಶಿಗೆ ಶುಕ್ರ ಪ್ರವೇಶ, ಕೃಷ್ಣ ಪಕ್ಷ ಸಪ್ತಮಿ ದಿನದಂದು. 15/9/2025ರಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ, ಕೃಷ್ಣ ಪಕ್ಷ ಅಷ್ಟಮಿಯ ದಿನದಂದು. 17/9/2025ರಂದು ಕನ್ಯಾ ರಾಶಿಗೆ ರವಿ ಪ್ರವೇಶ, ಕೃಷ್ಣ ಪಕ್ಷ ಏಕಾದಶಿಯ ದಿನದಂದು. 7/9/2025 ಭಾನುವಾರ ಕುಂಭರಾಶಿಯಲ್ಲಿ ಹುಣ್ಣಿಮೆ. 26/8/25 ಶುಕ್ಲ ಪಕ್ಷದ ತೃತೀಯ ದಿನ ಮಂಗಳವಾರ ಸ್ವರ್ಣಗೌರಿ ವ್ರತ. 27/8/25 ಶುಕ್ಲ ಪಕ್ಷದ ಚತುರ್ಥಿ ಬುಧವಾರ ವರಸಿದ್ಧಿ ವಿನಾಯಕ ವ್ರತ.
ಸಿಂಹರಾಶಿ ಸಂಜಾತರ ಎಲ್ಲರಿಗೂ ಕೂಡ ಈ ಭಾದ್ರಪದ ಮಾಸಕ್ಕೆ ಆತ್ಮೀಯ ಸ್ವಾಗತ. ಈ ಭಾದ್ರಪದ ಮಾಸದ ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ಫಲ ತಮಗೆ ಸಿಕ್ಕು ಈ ರಾಶಿಯಲ್ಲಿರುವಂತಹ ಕೇತುವಿನ ದೋಷವು ಕೂಡ ನಿವಾರಣೆಯಾಗಿ ಸಮಸ್ತ ಕೆಲಸ ಕಾರ್ಯಗಳಲ್ಲಿ ವಿಘ್ನವು ಬರದೆ ಮಹಾಗಣಪತಿ ಅನುಗ್ರಹದಿಂದ ಯಶಸ್ಸನ್ನು ಪಡೆಯಿರಿ ಎನ್ನುವ ಆಶೀರ್ವಾದ ಮತ್ತು ಶುಭ ಹಾರೈಕೆಯೊಂದಿಗೆ ಈ ಗೋಚಾರ ಫಲವನ್ನು, ಚಂದ್ರ ಆಧಾರಿತ ಫಲವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಮಿತ್ರರೇ, ದೇಶ, ಕಾಲ, ಕುಟುಂಬ, ಆರಾಧನೆ, ಕುಲದೇವತಾ ಆರಾಧನೆ, ಕರ್ಮ, ನಿಮ್ಮ ಸಂಸ್ಕಾರ, ನಿಮ್ಮ ಈಗಿನ ಪರಿಸ್ಥಿತಿ, ಇದನ್ನೆಲ್ಲವನ್ನು ಅವಲಂಬಿಸಿ ಈಗ ನಾವು ಹೇಳುವ ಗೋಚಾರ ಫಲದಲ್ಲಿ ಅನೇಕ ವ್ಯತ್ಯಾಸಗಳು ಉಂಟಾಗಬಹುದು. ಅದು ಏನೇ ವ್ಯತ್ಯಾಸಗಳಾದರೂ ಕೂಡ ಆಗುವುದೆಲ್ಲ ಒಳ್ಳೆಯದೇ ಆಗಲಿ, ಆಗುವುದೆಲ್ಲ ಒಳ್ಳೆಯದೇ ಆಗತ್ತೆ, ಆದದ್ದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಭಗವಂತನ ಒಂದು ನುಡಿಯಂತೆ ನಿಮ್ಮ ಜೀವನದಲ್ಲೂ ಈ ಭಾದ್ರಪದ ಮಾಸದಲ್ಲಿ ಘಟಿಸುವ ಎಲ್ಲ ಘಟನೆಗಳು ಒಳ್ಳೆಯ ಘಟನೆಗಳಿಗಾಗಿ ಘಟಿಸಲಿ ಎಂಬುದಾಗಿ ಹಾರೈಸ್ತಾ ಈ ಒಂದು ರಾಶಿ ಫಲವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮಿತ್ರರೇ ನೋಡಿ, ಸಿಂಹ ರಾಶಿಯಲ್ಲಿ ಶುಕ್ರ, ಕೇತು, ಸಿಂಹರಾಶಿಯ ಅಧಿಪತಿಯಾದ ರವಿ, ಬುಧ ಜೊತೆಗೆ ಉತ್ತರ ನಕ್ಷತ್ರದಲ್ಲಿ ಸಿಂಹರಾಶಿಯ ಕೊನೆಯ ಭಾಗದಲ್ಲಿ, ಕನ್ಯಾ ರಾಶಿಯ ಪ್ರಾರಂಭ ಭಾಗದಲ್ಲಿ ಚಂದ್ರನಿಂದ, ವ್ಯಯಾಧಿಪತಿಯಾದ ಚಂದ್ರನಿಂದ ಅಮಾವಾಸ್ಯೆ ಮತ್ತು ಸಪ್ತಮದಲ್ಲಿ ಅದೇ ಚಂದ್ರನಿಂದ ಪೌರ್ಣಿಮೆ. ಈ ಪೂರ್ಣಿಮೆಯು ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಉಂಟಾಗಿ ಭಾದ್ರಪದ ಮಾಸ ಎಂದು ಪರಿಗಣಿಸಲಾಗಿ ರಾಹುವು ಏಳನೇ ಮನೆಯಲ್ಲಿ ಚಂದ್ರನ ಯುತಿಯನ್ನು ಪಡೆದು ಕೇತುವು ರಾಶಿಯಲ್ಲಿಯೇ ನಿರಂತರವಾಗಿ ಇರುವ ಪ್ರಕ್ರಿಯೆ ಕಂಡುಬರುವಂಥದ್ದು ಅನೇಕ ಫಲಗಳಿಗೆ ಕಾರಣ. ಇದು ಈ ಕುಂಭ ರಾಶಿಯವರಿಗೆ ಒಂದು ರೀತಿ ಆದರೆ, ಈ ಸಿಂಹ ರಾಶಿಯವರಿಗೆ ಇನ್ನೊಂದು ಅದ್ಭುತವಾದ ಫಲವನ್ನು ಕೊಡ್ತಾ ಇದೆ. ಗಣಪತಿಯ ಆರಾಧನೆಯನ್ನು ನಿಮ್ಮ ಜಾತಕದ ರೀತಿಯಲ್ಲಿ ಮಾಡಿಕೊಂಡು ಅನೇಕ ವಿಧ ಇದೆ. ಖಂಡಿತವಾಗಿ ಒಂದೇ ರೀತಿಯ ಆರಾಧನೆ, ಹೇಗೆ ದೇವರು ಭಿನ್ನ ಭಿನ್ನವೋ, ವ್ಯಕ್ತಿಗಳು ಹೇಗೆ ಭಿನ್ನ ಭಿನ್ನರೋ, ಯೋಗಗಳು ಹಾಗೆ ಭಿನ್ನ ಭಿನ್ನ. ಗ್ರಹ ಸ್ಥಿತಿಗಳು ನೋಡಲಿಕ್ಕೆ ಒಂದೇ ರೀತಿ ಕಂಡರೂ ಕೂಡ, ಮನುಷ್ಯರೆಲ್ಲರೂ ಒಂದೇ ಆದರೂ ಕೂಡ ಭಿನ್ನ ಭಿನ್ನವಾದ ಯೋಗಗಳನ್ನು, ರೋಗಗಳನ್ನು, ಭೋಗಗಳನ್ನು ಪಡೆದಂತೆ ಎಲ್ಲ ರೀತಿಯಾದಂತಹ ವಿಧ ವಿಧವಾದಂತಹ ಜಾತಕರಿಗೆ ವಿಧ ವಿಧವಾದಂತಹ ಫಲಗಳು ಲಭ್ಯವಾಗುವುದರಿಂದ ಅವರವರ ಜಾತಕದಂತೆ ವಿಧ ವಿಧ ಆರಾಧನೆಯ, ಗಣಪತಿ ಆರಾಧನೆ ಒಂದೇ ಆದರೂ ಕೂಡ ಅದರಲ್ಲಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಆರಾಧನೆಯನ್ನು ಸರಿ ಮಾಡಿಕೊಂಡಾಗ ಅತಿ ಶೀಘ್ರವಾದ ಉತ್ತಮ ಫಲಗಳು ಲಭ್ಯವಾಗ್ತವೆ. ಅದಕ್ಕಾಗಿ ಜಾತಕದ ಪರಿಶೀಲನೆ ಅಗತ್ಯ ಇರುತ್ತೆ. ಮಿತ್ರರೇ ನೋಡಿ, ಇಲ್ಲಿ ಎಂತಹ ಅದ್ಭುತವಾದಂತಹ ಒಂದು ಯೋಗ ಅಂತಂದರೆ, ವ್ಯಯಾಧಿಪತಿಯು ಸಪ್ತಮದಲ್ಲಿ ನೇರವಾಗಿ ಬಂದು ಪೌರ್ಣಿಮೆಯನ್ನು ಹೊಂದಿ ರಾಹುವಿನ ಯುತಿಯನ್ನು ಹೊಂದಿದ್ದು, ಈ ಒಂದು ವಿವಾಹದ ವಿಚಾರದಲ್ಲಿ ಸಂಗಾತಿಗಳೊಂದಿಗೆ, ಪ್ರೇಮಿಯೊಂದಿಗೆ ದಾಂಪತ್ಯದಲ್ಲಿ ಕಲಹಗಳು ಉಂಟಾಗುವ ಲಕ್ಷಣಗಳಿದೆ. ಹಳೆಯ ವಿಷಯಗಳನ್ನೇ ಮತ್ತೆ ಮತ್ತೆ ಕೆದಕಿ ಜಗಳ ಮಾಡಿಕೊಳ್ಳುವ ಲಕ್ಷಣಗಳಿದೆ. ಈ ಒಂದು ಜಗಳ ಮಾಡಿಕೊಳ್ಳುವ ಲಕ್ಷಣವನ್ನು ಬಿಟ್ಟು ರಾಹುವಿನ ಒಂದು ಚಾಂಚಲ್ಯತೆಯನ್ನು, ಮೋಹವನ್ನು, ಭ್ರಮೆಯನ್ನು, ಸುಳ್ಳನ್ನು ದೂರ ಮಾಡಿ ಯಾವುದು ಸತ್ಯವೋ ಅದರ ಕಡೆ ಹೋಗಲಿಕ್ಕಾಗಿ ಧ್ಯಾನದ ಅಗತ್ಯ ನಿಮಗೆ ಇದೆ. ಗಣಪತಿಯ ಆರಾಧನೆಯ ಅಗತ್ಯ ಇದೆ. ತಾಯಿ ತಂದೆ ಕುಲದೇವರ ಅನುಗ್ರಹಕ್ಕಾಗಿ ಧ್ಯಾನವಾದಿಗಳನ್ನು ಮಾಡಿಕೊಂಡು ಭಾದ್ರಪದ ಮಾಸದಲ್ಲಿ ಕೇತುವಿನಿಂದ ಆಚ್ಛಾದಿತವಾದಂತಹ ದೋಷಗಳು, ಎಲ್ಲ ಪುಣ್ಯಾಂಶಗಳನ್ನು ಅಲ್ಲಿ ಆಚ್ಛಾದಿತವಾದಂತಹ ಮೋಡವು ಹೇಗೆ ಸೂರ್ಯನಿಗೆ ಆವರಿಸಿರುತ್ತೋ ಅದೇ ರೀತಿಯಾಗಿ ಕೇತುವಿನ ದೋಷದಿಂದ ಈ ರಾಶಿಯವರಿಗೆ ಅನೇಕ ಪಿತೃವರ್ಗದ ಆಶೀರ್ವಾದ ಬಲ, ದೇವತಾರಾಧನೆಯ ಫಲ ಮತ್ತು ಕುಲದೇವತಾ ಆರಾಧನೆಯ ಫಲವು ಸಿಗದಂತಹ ಸ್ಥಿತಿಯು ಕೇತುವಿನಿಂದ ಉಂಟಾದಾಗ ಆ ಒಂದು ಸ್ಥಿತಿಗತಿಗಳಿಂದ ಹೊರಬರಲಿಕ್ಕೆ ಗಣಪತಿಯ ಆರಾಧನೆ ಯಥಾಕ್ರಮವಾಗಿ ಮಾಡಿಕೊಂಡಾಗ ಈ ಒಂದು ಪೌರ್ಣಿಮೆಯ ಒಂದು ಯೋಗದಿಂದಾಗಿ ಮಾನಸಿಕವಾದ ಅತ್ಯುನ್ನತ ತತ್ವ ಜಾಗೃತವಾಗಲಿಕ್ಕೆ ಯೋಗ ಇದ್ದು, ಚಂದ್ರ ರಾಹು ಸಾಧನಾ ಯೋಗವಾಗಿದ್ದು, ಗಂಡ ಹೆಂಡರ ಮಧ್ಯದಲ್ಲಿ ಜಗಳವಾಗದೆ ಸಾಮರಸ್ಯತೆಯಿಂದ ಹೋದಾಗ ಚಂದ್ರ ರಾಹು ಯುತಿಯ ಉತ್ತಮ ಫಲ ಲಭ್ಯವಾಗತ್ತೆ.
ಪಾರ್ಟ್ನರ್ ಜೊತೆ ಜಾಬ್ ಮಾಡ್ತಾ ಇದ್ದಾನೆ ಅಂದರೆ ಅಲ್ಲೂ ಕೂಡ ಯಾವುದೇ ರೀತಿಯಾದ ಅನುಮಾನಾದಿಗಳು ಸೃಷ್ಟಿಯಾಗದೆ ಸಾಮಾನ್ಯವಾಗಿ ವಿಶ್ವಾಸಾದಿಗಳನ್ನು ಜಾಗೃತ ಮಾಡಿಕೊಂಡಾಗ ಇಲ್ಲಿ ಅತ್ಯುತ್ತಮವಾದ ಫಲ ಇಲ್ಲಿ ಉಂಟಾಗತ್ತೆ. ಆದ್ದರಿಂದ ಈ ರಾಶಿಯಲ್ಲಿ ಇರುವಂತಹ ರವಿ ಬುಧರು ಅತ್ಯುತ್ತಮವಾದ ಫಲವನ್ನು ಏಕಾದಶಾಧಿಪತಿಯಾದ ಬುಧ ರಾಶಿಯಲ್ಲಿಯೂ ಮತ್ತು ದ್ವಿತೀಯಾಧಿಪತಿಯಾದ ಬುಧ ರಾಶಿಯಲ್ಲಿ ಇದ್ದಿದ್ದರಿಂದ ಗಣಪತಿಯ ಆರಾಧನೆಯನ್ನು ಮಾಡುವುದರಿಂದಲೇ ರವಿ ಇತ್ಯಾದಿಗಳು ನಿಮ್ಮ ಜಾತಕದ ಮೇಲೆ ಅವಲಂಬಿಸಿ ಆರಾಧನೆ ಅತ್ಯಂತ ಅಗತ್ಯ ಇರುತ್ತೆ. ಇಲ್ಲಿ ಪ್ರಸ್ತುತವಾಗಿ ಸ್ವಲ್ಪ ಮಟ್ಟಿಗೆ ಹೇಳುವುದಂದರೆ ಗಣಪತಿಯ ನಿಖರವಾದ ಅತ್ಯಂತ ಕಠೋರವಾದ ಅಂದರೆ ಅತ್ಯಂತ ನಿಯಮಬದ್ಧವಾದಂತಹ ಆರಾಧನೆಯಿಂದ ಮತ್ತು ಈಶ್ವರ ಮತ್ತು ತಂದೆ ತಾಯಿಯ ಜೊತೆಗೆ ಇರುವ ಸಂಬಂಧ ಮತ್ತು ಆಂಜನೇಯ ಆರಾಧನೆ ಮತ್ತು ದುರ್ಗೆಯ ಆರಾಧನೆಯಿಂದ ಈ ಒಂದು ಅಮಾವಾಸ್ಯೆಯು ಕೂಡ ಅತ್ಯುತ್ತಮವಾಗಿ ರವಿಯ ಒಂದು ಸ್ಥಿತಿಯಿಂದ ಚಂದ್ರನಿಗೆ ಅಮಾವಾಸ್ಯೆಯಾಗಿ ಕಾಣುವುದರಿಂದಾಗಿ ಚಂದ್ರ ಬುಧ, ಚಂದ್ರ ಮನಃಕಾರಕ, ಬುಧ ಬುದ್ಧಿಕಾರಕನಾಗಿ, ರವಿ ಜ್ಞಾನಕಾರಕನು ಮತ್ತು ಮುಖ್ಯವಾಗಿ ಆತ್ಮಕಾರಕನಾಗಿರುವುದರಿಂದ ಒಳಗಡೆಯ ಚೈತನ್ಯ ಶಕ್ತಿಯ ಜೊತೆಗೆ ಈ ಒಂದು ಮನಸ್ಸು ಮತ್ತು ಬುದ್ಧಿ ವಿಲೀನವಾಗುವ ಮಹಾಯೋಗ ಈ ಒಂದು ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರುವಂಥದ್ದು. ನಿಮ್ಮ ಅಧ್ಯಾತ್ಮ ಸಾಧನೆಯ ದೊಡ್ಡ ಮೈಲಿಗಲ್ಲು ಕೂಡ ಆಗಬಲ್ಲದು ಈ ಭಾದ್ರಪದ ಮಾಸ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ನೀವು ಮಾಡುವಂತಹ ಮಹಾಧ್ಯಾನ ಸಂಕಲ್ಪಗಳು ನಿಮ್ಮ ಅನೇಕ ತಲೆಮಾರುಗಳವರೆಗೆ ಸಾಧನೆಯ ಭದ್ರ ಹೆಜ್ಜೆಯನ್ನು ಮೂಡಿಸಬಲ್ಲಂತಹ ಮಹಾಯೋಗವಾಗಿ ಭಾದ್ರಪದ ಮಾಸ ಪರಿಣಮಿಸಬಲ್ಲದು. ಅಂತಹ ಮಹಾಯೋಗಕಾರಕರಾಗಿ ನೀವು ಈ ಒಂದು ಭಾದ್ರಪದ ಮಾಸವನ್ನು ಸಂಪೂರ್ಣವಾಗಿ ಉಪಯೋಗಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗೆ ಈ ಒಂದು ರಾಶಿಯಿಂದ ದ್ವಿತೀಯದಲ್ಲಿರುವಂತಹ ಕುಜ ಭಾಗ್ಯಾಧಿಪತಿಯಾಗಿದ್ದು ಮತ್ತು ಚತುರ್ಥಾಧಿಪತಿಯಾಗಿದ್ದು ಇಲ್ಲಿಂದ ಅಷ್ಟಮದಲ್ಲಿ ಶನಿಯನ್ನು, ಅಷ್ಟಮ ಶನಿಯ ಒಂದು ಸಮಯವಾಗಿದ್ದರಿಂದ ಅನೇಕರಿಗೆ ನಿಮ್ಮ ನಿಮ್ಮ ಜಾತಕದಲ್ಲಿರುವ ಶನೈಶ್ಚರನ ಸ್ಥಿತಿಗತಿಗಳಿಂದ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶಗಳನ್ನು ಅಥವಾ ಪುಣ್ಯಾಂಶಗಳನ್ನು ಪಡೆಯುವ ಯೋಗವು ಶನೈಶ್ಚರನು ಅತ್ಯಂತ ಪ್ರಬಲನಾಗಿ ನೀಡುವ ಸಂದರ್ಭವಾಗಿದ್ದು, ನಿಮ್ಮ ಜಾತಕದ ಸ್ಥಿತಿಗತಿಗಳಿಂದ ಈ ಅಷ್ಟಮ ಶನಿಯ ಫಲಗಳು ಕಂಡುಬರುವುದರಿಂದ ಇಲ್ಲಿ ಬಹಳ ಈಶ್ವರ ಆರಾಧನೆ, ಆಂಜನೇಯ ಆರಾಧನೆಗಳು ಕ್ರಮಬದ್ಧವಾಗಿ ಬೇಕಾಗಬಹುದು. ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಿಂದ ಸರಿಯಾದ ಮಾರ್ಗದರ್ಶನವನ್ನು ಪಡೆದು, ಗುರು ಏಕಾದಶದಲ್ಲಿದ್ದಾನೆ, ಉತ್ತಮ ಮಾರ್ಗದರ್ಶನ ಖಂಡಿತ ಲಭ್ಯವಾಗುತ್ತೆ ನಿಮಗೆ. ಹಾಗಾಗಿ ಆ ಗುರುವಿನ ಏಕಾದಶದಲ್ಲಿರುವ ಸ್ಥಿತಿಯಲ್ಲಿ ನೀವು ಒಳ್ಳೆಯ ಮಾರ್ಗದರ್ಶನ ಪಡೆದು ಅಧ್ಯಾತ್ಮ ಮಾರ್ಗದಲ್ಲಿ ಸಾಗಿದರೆ ನಿಮ್ಮ ಜೀವನ ಸಾರ್ಥಕವಲ್ಲದೆ ಮುಂದಿನ ಜನ್ಮವೂ ಸಾರ್ಥಕವಾಗಬಲ್ಲಷ್ಟು ಪ್ರಾಬಲ್ಯತೆ ಭಾದ್ರಪದ ಮಾಸದಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ ಅನ್ನೋದಕ್ಕೆ ಸಂತೋಷ ಆಗತ್ತೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಈ ಒಂದು ಯಾವ ಸಿಂಹ ರಾಶಿಯಿಂದ ದ್ವಿತೀಯಕ್ಕೆ ರಾಶಿಯಾಧಿಪತಿಯಾಗಿ ಕುಟುಂಬ, ಮಿತ್ರಕ್ಷೇತ್ರ ಇತ್ಯಾದಿಗಳಲ್ಲೂ ಕೂಡ ಅತ್ಯಂತ ದೊಡ್ಡ ಯಶಸ್ಸನ್ನು ಕೊಡುವಲ್ಲಿ ಸಂಪೂರ್ಣವಾದ ಯೋಗ ಕೂಡ ಇದೆ. ಅದಕ್ಕೆ ಅರ್ಹರಾಗಿ ನೀವು ಹೆಜ್ಜೆಯನ್ನಿಡಬೇಕಷ್ಟೆ. ಹಾಗೆಯೇ ಕುಜ ತೃತೀಯಕ್ಕೂ ಬರುವುದರಿಂದ ಸಹೋದರ ಕ್ಷೇತ್ರದ ಸಹಕಾರ ಇತ್ಯಾದಿಗಳು ಕಂಡುಬರುತ್ತೆ. ತೃತೀಯಾಧಿಪತಿ ಶುಕ್ರನಾಗಿದ್ದರಿಂದ ವ್ಯಯದಲ್ಲಿದ್ದರೂ ಕೂಡ ಉತ್ತಮ ಫಲ ಲಭ್ಯ. ಚತುರ್ಥಾಧಿಪತಿಯಾದಂತಹ ಕುಜನು ಕೂಡ ಮೂರನೇ ಮನೆಯಲ್ಲಿದ್ದು ಸಹೋದರಾದಿಗಳ ಒಂದು ಸಂಪೂರ್ಣವಾದಂಥ ಸಹಕಾರ ಗುರು ದೃಷ್ಟಿಯಿಂದ ಲಭ್ಯವಾಗ್ತಾ ಇದೆ. ಇನ್ನು ಪಂಚಮದ ಅಧಿಪತಿ ಗುರುವು ಏಕಾದಶದಲ್ಲಿರುವುದು ಅದ್ಭುತವಾದಂತಹ ಜ್ಞಾನ ಸಂಪಾದನಾ ಯೋಗ ಹಾಗೂ ವಿಶೇಷವಾಗಿ ಪ್ರಯಾಣ ಯೋಗ ಜ್ಞಾನಕ್ಕಾಗಿ. ಹಾಗಾಗಿ ವಿದ್ಯಾ ಇಚ್ಛುಕರಿಗೆ, ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಫಲ ಈ ಒಂದು ಭಾದ್ರಪದ ಮಾಸ ನೀಡುತ್ತೆ. ಈಗೇನು ಶ್ರಮ ಹಾಕ್ತಿರಲ್ಲ ವಿದ್ಯಾರ್ಥಿಗಳೇ, ಅದು ಅದ್ಭುತವಾದಂತಹ ಯೋಗವನ್ನು ನಿಮಗೆ ನೀಡಬಲ್ಲದು, ಅಷ್ಟೊಂದು ಜ್ಞಾನವನ್ನು ನೀಡಬಲ್ಲದು. ನೀವೇ ಶ್ರಮ ಹಾಕದೆ ಮೊಬೈಲಲ್ಲಿ ರೀಲನ್ನು ನೋಡ್ತಾ ನೋಡ್ಕೊಂಡ್ರೆ ಖಂಡಿತವಾಗಿಯೂ ಆ ಯೋಗ ನಿಮ್ಮನ್ನು ಕೈ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಿಮ್ಮ ಅಧ್ಯಯನ ಜೀವನ್ ಮಾರ್ಗಕ್ಕೆ ಬೇಕಾದ ಅಧ್ಯಯನ ಮಾರ್ಗ ಇದೆಯಲ್ಲ, ಅಂತಹ ಉತ್ತಮ ಉತ್ತಮ ಪುಸ್ತಕಗಳ ಅಧ್ಯಯನ ಕೂಡ ಇಲ್ಲಿ ಮುಖ್ಯ. ಗುರು ಹಿರಿಯರ ಮಾರ್ಗದರ್ಶನ ಅತಿ ಮುಖ್ಯ. ಇದನ್ನು ಕೇಳಿದಂತಹ ವ್ಯಕ್ತಿಗಳು ಸಿಂಹರಾಶಿಯವರು ಈ ಜನ್ಮದಲ್ಲಿ ಅತಿ ದೊಡ್ಡ ಸಾಧನೆಯನ್ನು ಮಾಡಬಲ್ಲಂತಹ ಮಹಾಯೋಗವನ್ನು ಈ ಭಾದ್ರಪದ ಮಾಸ ಖಂಡಿತವಾಗಿಯೂ ನಿಮಗೆ ಪರಿಕಲ್ಪಿಸಿದೆ. ಆದ್ದರಿಂದ ಇನ್ನು ಈ ಸಿಂಹರಾಶಿಯವರಿಗೆ ಆರನೇ ಮನೆಯ ಅಧಿಪತಿಯು ಅಷ್ಟಮದಲ್ಲಿರುವುದರಿಂದ ಈಗಾಗಲೇ ಹೇಳಿದೆ, ಶನೈಶ್ವರನು ನಿಮ್ಮನ್ನು ದೀರ್ಘಾಯುಷ್ಯಕಾರಕನಾಗಿ ನಿಮಗೆ ಕಂಡು ಬರ್ತಾ ಇದ್ದಾನೆ. ಅಷ್ಟಮ ಶನಿಯಿಂದ ಮಾನಸಿಕವಾಗಿ ಒತ್ತಡ ಆಗುವಂಥ ಲಕ್ಷಣಗಳು ಕೂಡ ಇದ್ದರೂ ನೀವು ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಂಡೇ ನಿರ್ಧರಿಸಬೇಕು. ಸಪ್ತಮದಲ್ಲಿ ಈಗಾಗಲೇ ಸಂಗಾತಿ ಇತ್ಯಾದಿಗಳನ್ನೆಲ್ಲ ಹೇಳಿದಿನಲ್ಲಿ ಆ ರಾಹುವಿನ ಚಾಂಚಲ್ಯತೆಯನ್ನು ಬಿಟ್ಟು ಗೊಂದಲ, ಭ್ರಮೆ, ಮೋಸ ಮತ್ತು ಸುಳ್ಳು ಇವನ್ನೆಲ್ಲ ಬಿಟ್ಟು ಉತ್ತಮವಾದಂತಹ ವಿಶ್ವಾಸ ಹಾಗೂ ಛಲ ಇತ್ಯಾದಿಗಳನ್ನು ರೂಢಿಸಿಕೊಂಡು, ತಾಳ್ಮೆ ಇತ್ಯಾದಿಗಳನ್ನು ರೂಢಿಸಿಕೊಂಡರೆ ಸಂಗಾತಿಗಳಿಬ್ಬರೂ ಕೂಡ ಸೇರಿ ಸಾಧನೆಯನ್ನು ಮಾಡುವ ಯೋಗ. ಇನ್ನು ಅಷ್ಟಮಾಧಿಪತಿಯಾದ ಗುರು ಏಕಾದಶದಲ್ಲಿದ್ದು ಅಷ್ಟಮದಲ್ಲಿ ದೀರ್ಘಾಯುಷ್ಯಕಾರಕ ಶನಿ ಇರುವುದರಿಂದ, ಷಷ್ಠ ಸಪ್ತಮಾಧಿಪತಿ ಇರುವುದರಿಂದ ಹೆಂಡತಿಯ ಜಾತಕದ ಬಲದಿಂದಲೂ ಉತ್ತಮ ಫಲಗಳು ಲಭ್ಯವಾಗ್ತಾ ಇದೆ. ಹಾಗಾಗಿ ಇನ್ನು ಭಾಗ್ಯದ ಅಧಿಪತಿ ಕುಜನಾಗಿದ್ದು, ಭಾಗ್ಯವು ಶುದ್ಧವಾಗಿದ್ದು, ಗುರುವಿನ ಒಂದು ಫಲವು ಏಕಾದಶದಲ್ಲಿದ್ದು, ಭಾಗ್ಯಸ್ಥಾನದ ಅಧಿಪತಿಯ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದ ಕುಲದೇವತಾ ಆರಾಧನೆ, ಪಿತೃವರ್ಗದ ಸಂಪೂರ್ಣ ಫಲ, ಪಿತೃವರ್ಗದ ಆಸ್ತಿ ಯೋಗ ಇತ್ಯಾದಿಗಳು ಅತ್ಯುತ್ತಮವಾದ ಫಲವನ್ನು ನೀಡ್ತವೆ. ಹಾಗೆಯೇ 10ನೇ ಮನೆಯ ಅಧಿಪತಿ ಶುಕ್ರನು 12ನೇ ಮನೆಯಲ್ಲಿದ್ದರೂ ಉತ್ತಮ ಯೋಗವನ್ನು ಕಾರಕನಾಗಿದ್ದಾನೆ. ಅದೇ ರೀತಿಯಾಗಿ ಗುರು 11ನೇ ಮನೆಯಲ್ಲಿದ್ದು 12ನೇ ಮನೆಯ ಅಧಿಪತಿಯಾದ ಚಂದ್ರ ಈ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಪೂರಕವಾಗಿ ನೇರವಾದಂತಹ ವ್ಯವಸ್ಥೆಯಲ್ಲಿದ್ದು ಅದ್ಭುತವಾದ ಅಧ್ಯಾತ್ಮ ಯೋಗ, ಮಾನಸಿಕ ಉನ್ನತಿ ಹಾಗೂ ಅಧ್ಯಾತ್ಮ ಉನ್ನತಿ, ಜ್ಞಾನದ ಉನ್ನತಿ, ಬೌದ್ಧಿಕ ಮಟ್ಟದ ಅತ್ಯಂತ ಉನ್ನತ ತತ್ವವನ್ನು ಜಾಗೃತ ಮಾಡುವಂತಹ ಮಾಸವಾಗಿ ಭಾದ್ರಪದ ಮಾಸ ಇದೆ. ಈ ಒಂದು ಭಾದ್ರಪದ ಮಾಸದ ಸಂಪೂರ್ಣ ಉತ್ತಮವಾದ ಸಂಪೂರ್ಣ ಫಲಗಳು ನಿಮಗೆ ಲಭ್ಯವಾಗಲಿ, ಮನಸ್ಸು ಸಮಾಧಾನವಾಗಲಿ. ಯಾವ್ಯಾವುದಕ್ಕೆ ಪರಿಹಾರ ಆಗತ್ತೆ ಇದೋ ಅದನ್ನು ಯಥಾಸ್ಥಿತಿಯಲ್ಲಿ ಸರಿಯಾಗಿ ಗ್ರಹಿಸಿ ನಿಮ್ಮ ಜಾತಕದ ಮೂಲಕವಾಗಿ ಸರಿಯಾದ ಪರಿಶೀಲನೆ ಮೂಲಕ ತಿಳಿದುಕೊಂಡು ದಯವಿಟ್ಟು ಮಾಡ್ತಾ ಬನ್ನಿ. ಹಾಗಾಗಿ ಸಮಾಧಾನ ಮತ್ತು ಪರಿಹಾರ ಅಂದರೆ ಏನು ಅಂತ ನೋಡೋಣ ಅಲ್ವಾ?
ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮೊದಲನೇದಾಗಿ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ಮತ್ತು ಕಾಮೆಂಟ್ಗಳನ್ನು ಮಾಡಿದಿರಾ, ಶೇರ್ ಮಾಡಿದಿರಾ, ಆ ಮೂಲಕವಾಗಿ ಈ ಒಂದು ವಿಡಿಯೋಗಳನ್ನು ಸಮಾಜದಲ್ಲಿ ಹರಡುವ ಮೂಲಕ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಮನೋಬಲವನ್ನು ವೃದ್ಧಿಸುವಲ್ಲಿ ಮಹಾಯೋಗವನ್ನು ಕಲ್ಪಿಸಿಕೊಟ್ಟಿದ್ದೀರಾ, ಅಂಥವರೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. ನಿಮ್ಮ ನಡೆ ನಿಮ್ಮ ಪ್ರಗತಿಯತ್ತ, ಆ ನಡೆಯಲ್ಲಿ ಈ ಮೊಬೈಲ್ ಇಂದ ಬರುವಂತಹ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕೂಡ ಆ ಒಂದು ಉತ್ತಮ ಪ್ರಗತಿಯ ಹೆಜ್ಜೆ ನಿಮ್ಮದಾಗಲಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಮಾತುಗಳು ಅದೆಷ್ಟೊಂದು ಸಂಸ್ಕಾರಯುಕ್ತವಾಗಿರ್ತವೆ. ವ್ಯಂಗ್ಯ, ಕುಹಕ ಮತ್ತು ದುರುದ್ದೇಶ, ಹೊಟ್ಟೆ ಕಿಚ್ಚು ಇತ್ಯಾದಿಗಳಿಂದಿಲ್ಲದ ಅದ್ಭುತವಾದಂತಹ ಉತ್ತಮ ಬುದ್ಧಿಶಕ್ತಿಯ ಯೋಗವುಳ್ಳಂತಹ ಮಾತುಗಳ ಪದಪುಂಜಗಳೇನಿದ್ದಾವೆ, ನಿಮ್ಮ ಕಾಮೆಂಟ್ ಪಟುಗಳಿರ್ಬೋದು ಅಥವಾ ಯಾರೇ ಇರ್ಬೋದು, ಕಾಮೆಂಟ್ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ರೀತಿಯ ಕಾಮೆಂಟ್ಗೆ ಸ್ವಾಗತ. ಆ ಎಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತಾ, ಆ ನಾವು ಮಾಡಿದ ಕಾಮೆಂಟ್ಗಳಿರ್ಬೋದು, ನಾವು ಆಡುವ ಮಾತುಗಳಿರ್ಬೋದು, ಇವೆಲ್ಲವೂ ಕೂಡ ನಮ್ಮ ಜ್ಞಾನ ಮಟ್ಟವನ್ನು, ಸಂಸ್ಕಾರ ಮಟ್ಟವನ್ನು, ಅಭಿವೃದ್ಧಿಯ ಪಥವನ್ನು ಎಲ್ಲವನ್ನು ನಿರ್ದೇಶನ ಮಾಡ್ತಕ್ಕಂಥದ್ದಾಗಿರುತ್ತೆ. ನಮ್ಮ ನಿರಂತರ ಅಭಿವೃದ್ಧಿಗಾಗಿ, ನಮ್ಮ ನಿಮ್ಮೆಲ್ಲರ ನಿರಂತರ ಅಭಿವೃದ್ಧಿಗಾಗಿ ಇಂತಹ ಉತ್ತಮ ಸಲಹೆ ಇರುವಂತಹ ವಿಡಿಯೋಗಳನ್ನು ಖಂಡಿತವಾಗಿಯೂ, ಕೇವಲ ನನ್ನ ವಿಡಿಯೋ ಅಂತಲ್ಲ, ಕೆಲವರಿಗೆ ದೃಷ್ಟಿಭೇದ ಏನು ಮಾಡಲಿಕ್ಕಾಗತ್ತೆ, ದೇವಸ್ಥಾನಕ್ಕೆ ಹೋದರೆ ಕಲ್ಲು ಮಾತ್ರ ಕಾಣುತ್ತೆ ಕೆಲವರಿಗೆ, ಕೆಲವರಿಗೆ ದೇವರು ಕಾಣುತ್ತೆ. ಹಾಗೆಯೇ ಕೆಲವರಿಗೆ ನಾವು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂದ ತಕ್ಷಣ ಏನು ಅನಿಸುತ್ತೆ ಅಂದರೆ, ಓ ಇವ್ರಿಗೆ ದುಡ್ಡು ಬರ್ತದೆ ಅಂತ ಅನಿಸುವಂಥ ಸಾಧ್ಯತೆ ಇದೆ. ಹಾಗೆ ಕಾಮೆಂಟ್ ಮಾಡಿದವರು ಕೂಡ ಇದ್ದಾರೆ, ಯಾಕೆಂದರೆ ಅವರು ವ್ಯಾಪಾರಿ ದೃಷ್ಟಿಯಿಂದ ನೋಡುವವರು. ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಸದಾವಕಾಶ ನಾನು ನಿಮಗೆ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗ್ತವೆ, ಅದಕ್ಕೇನು ಖರ್ಚಿರೋದಿಲ್ಲ. ಆದರೆ ನೀವು ಇದನ್ನು ಮಾಡೋದ್ರಿಂದ ನಮ್ಮ ಎಲ್ಲ ವಿಡಿಯೋಗಳು ಲಭ್ಯವಾಗುವುದರಿಂದ ನಿಮಗೊಂದಿಷ್ಟು ಅವಕಾಶಗಳು ಮತ್ತು ಅವರಿಗೆ ಆ ವಿಡಿಯೋಗಳನ್ನು ಕಳಿಸಿ ಅವರ ಮನೋಬಲವನ್ನು ಹೆಚ್ಚಿಸುವಂತಹ, ಸಮಾಜದಲ್ಲಿ ಸೌಖ್ಯ ಮೂಡುವಂತಹ ಒಂದು ವ್ಯವಸ್ಥೆಗೆ ನೀವು ಕಾರಣಕರ್ತರಾಗ್ತೀರಾ. ಹಾಗೆ ಈಗ ಸಮಾಧಾನ ಮತ್ತು ಈ ಒಂದು ಪರಿಹಾರ, ಕೆಲವರು ಹೇಳಿದ್ರು ಪರಿಹಾರಗಳನ್ನು ಅಲ್ಲಿ ಹೇಳಿ ಅಂತ. ಹೌದು, ಪರಿಹಾರವನ್ನು ಹೇಳುವುದು ಸೂಕ್ತವಲ್ವೇ ಜ್ಯೋತಿಷ್ಯದಲ್ಲಿ? ಜ್ಯೋತಿಷ್ಯ ಒಂದು ಬೆಳಕು, ಜ್ಯೋತಿಷ್ಯ ಅಂದರೆ ಬೆಳಕು. ಜೀವನದಲ್ಲಿ ಬೆಳಕು ಸಿಗಲಿಕ್ಕೆ ಯಾವ್ಯಾವ ಪರಿಹಾರ ಎಲ್ಲ ಬೇಕೋ ಅದೆಲ್ಲ ಮಾಡಲೇಬೇಕು. ಮೊಟ್ಟ ಮೊದಲನೇದಾಗಿ ಯಾವುದೋ ವಸ್ತುವಿನಿಂದ ಪರಿಹಾರ ಸಿಗುವುದಿಲ್ಲ, ಪೂಜೆಯಿಂದ ದೈವ ಬಲ ಸಿಗತ್ತೆ. ಆ ಒಂದು ಪೂಜೆಯನ್ನು ನಿರ್ಧಾರ ಮಾಡುವುದು ಕೇವಲ ರಾಶಿಯ ಫಲದಲ್ಲಿ ಖಂಡಿತ ಸಾಧ್ಯ ಇಲ್ಲ, 100ಕ್ಕೆ 200ರಷ್ಟು ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ನಿಮ್ಮ ಸಮಯಕ್ಕೆ ತಕ್ಕಂತೆ ಇರುವಂತಹ ಗೋಚಾರ ಫಲವನ್ನು ಗ್ರಹಿಸಿ ಈಗಿನ ಸ್ಥಿತಿಗತಿಗಳಿಗೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಅಂತಹ ಕಷ್ಟಗಳಿದ್ದಲ್ಲಿ ಮಾತ್ರ ಪೂಜೆಯನ್ನು ಯಥಾಕ್ರಮವಾಗಿ ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಂಕಲ್ಪ ಮಾಡಿ ಮಾಡುವ ಅನಿವಾರ್ಯತೆಗಳು ಮಾತ್ರ ಇರ್ತವೆ.
ಹಾಗೆಯೇ ಆ ಒಂದು ಪರಿಹಾರವನ್ನು ಅನೇಕ ವಿಧದಲ್ಲಿ ಮಾಡಿಕೊಳ್ಳುವಂತಹ ಯೋಗ ಹೇಗಿರ್ತದೆ ಅಂತಂದರೆ, ಯಾವ ರೀತಿಯ ದೋಷಗಳು ಯಾವ ವ್ಯಕ್ತಿಗಿದೆ, ಅದು ಯಾವ ಗ್ರಹಕ್ಕೆ. ಉದಾಹರಣೆಗೆ ನನ್ನ ಮಗನಿಗೆ ತುಂಬ ಸಿಟ್ಟು ಬರ್ತದೆ, ಓದೋದಿಲ್ಲ, ಏಕಾಗ್ರತೆ ಇಲ್ಲ, ಎಲ್ಲ ಒಂದೊಂದು ಗ್ರಹದ ಸ್ಥಿತಿಗತಿಗಳ ಅಂಶಗಳನ್ನು ಹೇಳುವಂಥ ವ್ಯವಸ್ಥೆ. ರಾಹುವಿನಿಂದ ಚಾಂಚಲ್ಯತೆ, ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ, ಹಠವನ್ನು ಮಾಡ್ತಾನೆ ರಾಹು, ಅತಿಯಾಗಿ ಸಿಟ್ಟನ್ನು ಮಾಡ್ತಾನೆ, ಮುಂಗೋಪ ಮಾಡ್ತಾನೆ ಕುಜ. ಅದನ್ನು ಕಡಿಮೆ ಮಾಡಲಿಕ್ಕೆ ದೈವ ಬಲಕ್ಕಾಗಿ ಅವನ ಸಮಯಾದಿಗಳನ್ನು ಪರಿಶೀಲನೆ ಮಾಡಿಕೊಳ್ಳುವುದಲ್ಲದೆ ಯಾವ ವ್ಯಕ್ತಿಗೆ ಯಾವ ರೀತಿಯ ಆರಾಧನೆಯ ಅಗತ್ಯ ಇದೆ ಎನ್ನುವುದನ್ನು ನಿರ್ಧಾರ ಮಾಡುವುದು ಇದು ಜಾತಕ, ಇದೊಂದು ದೊಡ್ಡ ವಿಜ್ಞಾನ. ಈ ಒಂದು ಜ್ಯೋತಿಷ ಶಾಸ್ತ್ರ ಭೌಗೋಳಿಕವಾಗಿಯೂ ಭೌಗೋಳಿಕ ಕೌತುಕವನ್ನು ಹೇಳುವುದರ ಜೊತೆಗೆ ಅದು ಅತಿ ದೊಡ್ಡ ವಿಜ್ಞಾನ ಕೂಡ ಹೌದು. ನಮ್ಮ ದೇಹವೂ ಕೂಡ ಒಂದು ವಿಶೇಷವಾದ ವಿಜ್ಞಾನದಿಂದ ಸೃಷ್ಟಿಯಾಗಿದೆ. ಅದಕ್ಕೆ ತಕ್ಕಂತಹ ವ್ಯವಸ್ಥೆಯನ್ನೇ ಜಾತಕದ ಮೂಲಕ ತೋರಿಸುವಂಥದ್ದು. ದೇಹದಲ್ಲಿಯ ರೋಗ, ನಮಗೆ ಸಿಗುವ ಯೋಗ, ನಾವು ಅನುಭವಿಸುವ ಭೋಗ ಎಲ್ಲವನ್ನೂ ಕೂಡ ಹೇಳುವುದೇ ಈ ಒಂದು ಜಾತಕದ ವ್ಯವಸ್ಥೆ. ಆ ಯೋಗ ರೋಗ ಭೋಗಗಳನ್ನು ಪರಿಶೀಲಿಸುವುದು ನಿಮ್ಮ ಜಾತಕಗಳಲ್ಲಿ ಸತ್ವ ರಜ ತಮೋ ಗುಣಗಳನ್ನು ಆಧರಿಸಿ. ಹಾಗಾಗಿ ನಿಮ್ಮಲ್ಲಿ ಸತ್ವಗುಣ ಹೆಚ್ಚಾಗಬೇಕು, ರಜೋಗುಣ ಹೆಚ್ಚಾಗಬೇಕು, ತಮೋಗುಣ ಹೆಚ್ಚಾಗಬೇಕು ಅನ್ನೋದಕ್ಕೆ ಸತ್ವಗುಣ ಹೆಚ್ಚಾಗಬೇಕು, ಅದೇ ಅತಿ ಮುಖ್ಯ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವ ಎಲ್ಲರಿಗೂ ಬೇಕಾದ ಅನಿವಾರ್ಯತೆ. ಆ ಸತ್ವಗುಣದ ಆಧಿಕ್ಯತೆಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂಥ ಆರಾಧನೆಯ ಅಗತ್ಯ ಖಂಡಿತವಾಗಿರುತ್ತೆ. ಅದು ಜಾತಕದ ಮೂಲಕ ನಿರ್ಧಾರ ಮಾಡಿ ಆ ಆರಾಧನೆಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಎನ್ನುವುದು ಈ ಜಾತಕ ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತದೆ. ಅದೇ ರೀತಿಯಾಗಿ ಜಾತಕದ ಮೂಲಕ ಔಷಧೋಪಚಾರಗಳಿಗೂ ಕೂಡ ವೀರಸಿಂಹಾವಲೋಕನ ಗ್ರಂಥ ಅತ್ಯಂತ ಉತ್ತಮವಾಗಿ ವಿವರಿಸಿದೆ. ಚರಕ ಸುಶ್ರುತೆ ಎಲ್ಲ ನಮ್ಮ ಭಾರತೀಯ ಪರಂಪರೆಯ ಯಾವ ಆಯುರ್ವೇದ ಗ್ರಂಥಗಳು ಅತ್ಯುತ್ತಮವಾಗಿ ತೋರಿಸಿದವೆ. ಹಾಗಾಗಿ ಅದನ್ನು ನಾವು ಅನುಸರಿಸುವುದಕ್ಕಾಗಿ ನಮಗೆ ಯೋಗ ಕೂಡ ಬೇಕಾಗತ್ತೆ. ಅದನ್ನು ನಾವು ಅನುಭವಿಸೋಣ ಒಳ್ಳೆಯ ಯೋಗವನ್ನು. ಇದು ಪರಿಹಾರದ ಚಿಂತನೆ. ಆದರೆ ಸಮಾಧಾನ ಎಲ್ಲರಿಗೂ ಬೇಕಾಗಿದ್ದು ಸಮಾಧಾನ. ಪರಿಹಾರದಿಂದಲೇ ಸಮಾಧಾನವೇ ಅಥವಾ ಪರಿಹಾರ ಹೇಳಿದರೆ ಸಮಾಧಾನವೇ? ಅನೇಕ ಪ್ರಶ್ನೆಗಳಿವೆ ಇದರಲ್ಲಿ. ಸಮಾಧಾನ, ಹಣಕಾಸು ಇದ್ದರೂ ಕೂಡ ಹಣ ಬೇಕಷ್ಟಿದೆ ಸ್ವಾಮಿ, ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಏನು ಮಾಡೋದು ಅಂತ ಜ್ಯೋತಿಷಕ್ಕೆ ಬರ್ತಾರೆ. ಕೆಲವರು ಏನು ಮಾಡಿದ್ರೂ ಕೈ ಹತ್ತಾ ಇಲ್ಲ ಸ್ವಾಮಿ, ನೆಮ್ಮದಿನೇ ಸಿಗ್ತಾ ಇಲ್ಲ, ಹಣವೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೆಮ್ಮದಿಗೆ ಹಣವೇ ಕಾರಣವಾಗಿದ್ದರೆ ಹಣವಂತನಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ನೆಮ್ಮದಿಗೆ ಹಣಕಾಸು ಇಲ್ಲದೆ ಇರುವುದೇ ಕಾರಣವಾಗಿದ್ದರೆ ಹಣಕಾಸು ಇಲ್ಲದೆ ಇದ್ದ ವ್ಯಕ್ತಿಗೂ ಕೂಡ ನೆಮ್ಮದಿ ಬರಬೇಕಿತ್ತು. ಇಲ್ಲಿ ಎರಡೂ ಆಗ್ತಾ ಇಲ್ಲ. ಅಂದರೆ ನೆಮ್ಮದಿಗೆ ಬೇರೆ ದಾರಿ ಇದೆ, ಸಮಾಧಾನಕ್ಕೆ ಬೇರೆ ದಾರಿ ಇದೆ ಅನ್ನೋದು ಅರ್ಥ. ಆಧಾನ ಅಂದರೆ ಇಡುವುದು. ಏನು ಸಮ್ಯಕ್ ಆಧಾನ, ಸರಿಯಾಗಿ ಇಡುವಿಕೆ. ಏನು ಸರಿಯಾಗಿ ಇಡುವುದು ಅಂತಂದು ಕೇಳಿದ್ರೆ ಅದೇ ಸಮಾಧಾನ. ನಮ್ಮ ದಿನದ ಬೆಳಗಿನಿಂದ ರಾತ್ರಿ ಮಲಗುವವರೆಗಿನ ಎಲ್ಲ ಕ್ರಿಯೆಗಳನ್ನು ಸರಿಯಾಗಿ ಇಡುವಂಥ ವ್ಯವಸ್ಥೆ ಆಗಬೇಕು. ಎಲ್ಲಿ? ಮನಸ್ಸಿನ ಒಳಗೆ.
ನಮ್ಮ ಬುದ್ಧಿಯ ಒಳಗೆ ಎಲ್ಲಿ ಯಾವ ಸ್ಟೋರೇಜ್ ಅಂತ ಇದೆಯಲ್ಲ, ನಮ್ಮಲ್ಲಿ ಸಂಗ್ರಹಕ ಚಿತ್ತ, ಅದನ್ನು ಚಿಪ್ ಅಂತ ಕರಿತೀರೋ ಚಿತ್ರಗುಪ್ತ ಅಂತ ಕರಿತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಆ ಚಿತ್ತದಲ್ಲಿ ಯಾವುದೆಲ್ಲ ಯೋಚನೆಗಳು ಅಲ್ಲಿ ಬಂದು ಸೇರ್ಕೊಳ್ತಾ ಸಂಗ್ರಹ ಆಗ್ತಾ ಇರತ್ತಲ್ಲ, ಆ ಸಂಗ್ರಹವಾಗಿ ನಾವೊಂದು ಪೆಟ್ಟಿಗೆ ಇಟ್ಕೊಂಡಿದ್ದೇವೆ, ಒಳ್ಳೆಯದನ್ನು ಮಾತ್ರ ಇಡ್ತಾ ಬರ್ತೇವೆ. ಆಗ ನಮಗೆ ಆ ಪೆಟ್ಟಿಗೆ ತುಂಬ ತುಂಬಿತು ಹಣ್ಣುಗಳು ಅಥವಾ ಬಂಗಾರ, ಸಮಾಧಾನ ಆಯಿತು, ಸಮ್ಯಕ್ ಆಧಾನ ಆಯಿತು, ಸಂಪೂರ್ಣವಾಯಿತು. ನಾವು ಯಾವುದೋ ಒಂದು ಕೆಲಸವನ್ನು ಪರಿಪೂರ್ಣ ಮಾಡುವಾಗ ನಾವು ಮಾಡುವ ಕೆಲಸದ ಪರಿಪೂರ್ಣತೆಯನ್ನು ಗಮನಿಸ್ತೇವೆ. ನೀವೊಂದು ಮೊಬೈಲ್ ತಗೊಳ್ಳುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಗಾಡಿ ನೋಡುವಾಗ ಅದ್ರ ಫಿನಿಶಿಂಗ್ ಹೇಗಿದೆ, ಒಂದು ಡ್ರಾಯಿಂಗ್ ಮಾಡುವಾಗ ಆ ಫಿನಿಶಿಂಗ್ ಹೇಗಿದೆ, ಎಲ್ಲ ಅದನ್ನೇ ನೋಡೋದಲ್ವಾ. ಹಾಗಾಗಿ ಆ ಪರಿಪೂರ್ಣತೆಯನ್ನು ನೋಡುವ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಒಳಗಡೆ ಏನೂ ಕೂಡ ನ್ಯೂನ್ಯತೆ ಇರಬಾರ್ದು. ಆ ರೀತಿಯಾಗಿ ಇರುವಂಥ ವ್ಯವಸ್ಥೆಯನ್ನು ನಾವು ಅತ್ಯಂತ ಉತ್ತಮ ಅಂತ ಕರಿತೇವೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವ ಸ್ಟೋರೇಜ್ ಚಿತ್ತ ಇದೆಯಲ್ಲ, ಅಲ್ಲಿ ಯಾವುದೇ ಋಣಾತ್ಮಕವಾಗಿರುವುದು, ನ್ಯೂನ್ಯತೆ ಆಗಿರುವುದನ್ನು ಸಂಪೂರ್ಣ ತೆಗೆದುಕೊಳ್ಳದೇನೆ ಅಲ್ಲಿ ಕೇವಲ ಧನಾತ್ಮಕವಾಗಿ ಮಾತ್ರ ಇಡುವುದಿದೆಯಲ್ಲ, ಇದೇ ಸಮಾಧಾನ. ಆಗ ಮಾತ್ರ ಸಮಾಧಾನ ಸಿಗ್ತದೆ. ಹಾಗಾಗಿ ನಾವು ಸ್ವೀಕರಿಸುವ ವಿಧಾನ ಪಂಚೇಂದ್ರಿಯಗಳಿಂದ ಯಾವ ರೀತಿ ಸ್ವೀಕರಿಸ್ತೇವೋ ಎಲ್ಲರೂ ಒಂದೇ ರೀತಿ ಸ್ವೀಕರಿಸ್ತಾರೆ. ಕಣ್ಣು ನೋಡುತ್ತೆ, ಆ ಗಣಪತಿಯ ಫೋಟೋವನ್ನು ನೋಡಿದ್ರೆ ಗಣಪತಿಯನ್ನಾಗಿ ಸ್ವೀಕರಿಸುತ್ತೆ. ಆದರೆ ಒಳಗಡೆ ಮನಸ್ಸಿಗೆ ಹೋದ ಮೇಲೆ ಗಣಪತಿಯ ಬಗ್ಗೆ ಚಿಂತನೆ ಹೇಗೆ ಬರ್ತದೆ? ಒಬ್ಬರಿಗೆ ಅದು ಫೋಟೋ ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಅದು ಕಲ್ಲು ಥರ ಕಾಣುತ್ತೆ, ಇನ್ನೊಬ್ಬರಿಗೆ ಇದು ಎಂಥ ವಿಚಿತ್ರ ಅಂತ ಕಾಣುತ್ತೆ. ಚೈನೀಸ್ನಿಗೆ ಒಬ್ಬನಿಗೆ ಬಂದು ಈ ಗಣಪತಿಯನ್ನು ಫೋಟೋ ಏನಪ್ಪ ಮನುಷ್ಯನ ದೇಹಕ್ಕೆ ಆನೆ ಮುಖ ಹಾಕ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಒಂದು ಮಗು ನೋಡಿದ್ರೆ ಅದನ್ನ ನೋಡಿ ಖುಷಿಯಿಂದ ಕುಣೀತದೆ. ಇನ್ನೊಂದು ಭಕ್ತನಿಗೆ ಅದರ ಜೊತೆ ಮಾತನಾಡುವಂತಹ ಮನಸ್ಥಿತಿ ಬರ್ತದೆ. ನನ್ನ ಕಷ್ಟವನ್ನು ನೀನೇ ನಿಗಪ್ಪ, ಎಲ್ಲವೂ ನೀನೇ, ನನ್ನದೇನೂ ಇಲ್ಲ ಅನ್ನುವಂತಹ ಚಿಂತನೆ ಬರ್ತದೆ. ಹೀಗೆ ದೃಷ್ಟಿಭೇದಗಳು, ಹಾಗಾಗಿ ನಮ್ಮ ಸಂಸ್ಕಾರಗಳು, ಅದರ ಮೂಲಕ ಆಡುವಂತಹ ಮಾತುಗಳು ಈ ರೀತಿಯಾಗಿರುತ್ತೆ. ಹಾಗಾಗಿ ಸಮಾಧಾನ ಯಾರಿಗೆ ಆಗೋದಿಲ್ಲ ಅಂತಂದ್ರೆ, ಯಾರು ಅವರ ಚಿತ್ತದಲ್ಲಿ ಸಂಪೂರ್ಣವಾಗಿ ಆ ನ್ಯೂನ್ಯತೆಗಳನ್ನು ತುಂಬಿಕೊಂಡಿರ್ತಾರಲ್ಲ, ಅವರು ಕೂಡ ದೇವರನ್ನು ನೋಡಿದ್ರು ಅಲ್ಲೂ ಸಮಾಧಾನ ಪಡೋದಿಲ್ಲ. ಅದೊಂದು ಅಲಂಕಾರ ಹೀಗಾಗಿದೆ ಭಟ್ರೆ, ಸ್ವಲ್ಪ ಸರಿ ಮಾಡಬೇಕಿತ್ತು. ದೇವರನ್ನು ನೋಡ್ಲಿಕ್ಕೆ ಬಂದವರು ದೇವರಲ್ಲಿ ನ್ಯೂನ್ಯತೆ ನೋಡ್ಕುವ ಮನಸ್ಥಿತಿಗೆ ಬರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಯಾವುದನ್ನು ಕೂಡ ಒಳ್ಳೆಯದನ್ನಾಗಿಯೇ ಪರಿವರ್ತಿಸಿ ಕೊಳ್ಳುವಂತಹ ವ್ಯವಸ್ಥೆ ಇದೆಯಲ್ಲ, ಇದು ಸಮಾಧಾನ. ಇರುವುದರಲ್ಲೆಲ್ಲ ನ್ಯೂನ್ಯತೆಯನ್ನು ಕಾಣುವುದಿದೆಯಲ್ಲ, ಸೊಸೆ ಸರಿಯಾಗಿಲ್ಲ, ಅದು ಮಾಡೋ ಸರಿಯಾಗಿಲ್ಲ, ಅಥವಾ ಅತ್ತೆ ಸರಿಯಾಗಿಲ್ಲ, ಮಗ ಸರಿಯಾಗಿಲ್ಲ, ಅಪ್ಪ ಸರಿಯಾಗಿಲ್ಲ, ಈ ಇಲ್ಲ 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 ಎನ್ನುವ ನ್ಯೂನ್ಯತೆಗಳಿದಾವಲ್ಲ, ಇವನ್ನೆಲ್ಲವನ್ನು ಕೂಡ ನಾವು ಮನಸ್ಸೊಳಗೆ ಇಟ್ಕೊಟ್ಟು ಬರ್ತೀವಲ್ಲ, ಅದು ಅಸಮಾಧಾನ, ನ ಸಮಾಧಾನ. ಯಾವುದೆಲ್ಲ ಒಳ್ಳೇದಿದೆ ಒಳ್ಳೇದಿದೆ ಒಳ್ಳೇದಿದೆ, ಅದು ಒಳ್ಳೇದು ಅಂತ ಸ್ವೀಕರಿಸಿ ಸ್ವೀಕರಿಸಿ ಅದರ ಮೂಲಕವಾಗಿ ನಮ್ಮ ಪ್ರತಿಕ್ರಿಯೆ ಉಂಟಾಗತ್ತಲ್ಲ, ಅದು ಸಮಾಧಾನ. ಆ ಸಮಾಧಾನ ನಿಮಗೆಲ್ಲರಿಗೂ ಉಂಟಾಗಲಿ. ಹಾಗೆಯೇ ಈ ಒಂದು ವಿಡಿಯೋಗಳನ್ನು ದಯವಿಟ್ಟು ಶೇರ್ ಮಾಡಿ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಅನೇಕರಿಗೆ ಉಪಕಾರ ಮಾಡಿದ ಪುಣ್ಯ ಖಂಡಿತವಾಗಿ. ನಾವೊಂದು ಸತ್ಯವನ್ನು ಹೇಳ್ತೇನೆ, ಜ್ಯೋತಿಷಕ್ಕಾಗಿ ಅಲ್ಲ. ಇದನ್ನು ಕಳಿಸಿದಂತಹ ವಿಡಿಯೋವನ್ನು ನೋಡಿ ಕೆಲವರು ಕಮೆಂಟನ್ನು ನೀವು ಕೂಡ ಗ್ರಹಿಸ್ಬೋದು. ಮನಸ್ಸಿಗೆ ತಳಮಳ ಇತ್ತು, ಏನೋ ಸಮಾಧಾನ ಸಿಕ್ತು ಅಂತ ಬರೆದಿದ್ದಾರೆ. ಅಂದರೆ ಆ ಒಂದು ವಿಡಿಯೋ ಇನ್ನೊಬ್ಬರ ಸಮಾಧಾನಕ್ಕೆ ಕಾರಣವಾಗ್ತದೆ. ಅಂದರೆ ನಿಮ್ಮಿಂದ ಒಂದು ವ್ಯಕ್ತಿ ಸಮಾಧಾನ ಆಗಲಿಕ್ಕೆ ನೀವು ಶೇರ್ ಮಾಡುವ ಮೂಲಕ ಸಾಧ್ಯವಾಗತ್ತೆ, ನಿಮ್ಮ ಮಿತ್ರರಿಗೆ ಹಂಚುವ ಮೂಲಕ ಸಮಾಧಾನ ಆಗತ್ತೆ. ಹಾಗಾಗಿ ನೀವು ನಮಗೆ ಪ್ರೋತ್ಸಾಹಿಸಿದ ಸಮಾಧಾನ ಕೂಡ ನಮಗೆ ಸಿಗತ್ತೆ. ಎಲ್ಲವೂ ಕೂಡ ಅತ್ಯುತ್ತಮವಾಗಿ ಉಂಟಾಗಲಿ ಎಂಬುದಾಗಿ ಹೇಳ್ತಾ ಧನ್ಯವಾದಗಳನ್ನು ನಿಮಗೆ ಖಂಡಿತವಾಗಿ ಅರ್ಪಿಸ್ತೇನೆ. ನಮಗೆ, ನಿಮಗೆ, ಈ ಲೋಕಕ್ಕೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.